ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, muda ಹಗರಣ ಇನ್ನೇನು ತಣ್ಣಗೆ ಆಗಬಹುದು ಅನ್ನೋ ನಿರೀಕ್ಷೆಗಳು ಸುಳ್ಳಾಗಿವೆ. ದಿನದಿಂದ ದಿನಕ್ಕೆ ಹೊಸ ತಿರುವನ್ನು ತಗೊಳ್ತಾ ಇದೆ. muda ಹಗರಣ ಸೈಟ್ ಎಫೆಕ್ಟ್ಗಳು ಎರಡೂ ಕಡೆಯಿಂದನೂ ಶುರುವಾಗಿವೆ. ಹಾಗೆಯೇ ಇನ್ನು ಈ ಒಂದು ದಸರಾದಲ್ಲಿ Siddaramaiah ನವರು ನನಗೆ ಇನ್ನೊಂದು ವರ್ಷ ಅಧಿಕಾರವನ್ನು ಕೊಡಿ ಅಂತ ಹೇಳ್ಬಿಟ್ಟು ಬೇಡ್ಕೊಳ್ತಾ ಇದ್ದಾರೆ. ಅದೇನು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಇಷ್ಟು ದಿನ ರಾಜ್ಯದ ಕೈಪಡೆ ಮತ್ತು ಹೈಕಮಾಂಡ್ ನಾವು Siddaramaiah ಪರ ಇದ್ದೀವಿ ಅಂತ ಪದೇ ಪದೇ ಬ್ಯಾಟಿಂಗ್ ಮಾಡ್ತಾ ಇದ್ರು. ಅದರಲ್ಲೂ ಉಪಮುಖ್ಯಮಂತ್ರಿ DK Shivakumar ರೊಚ್ಚಿಗೆದ್ದು ಕೆಲವು ದಿನಗಳ ಹಿಂದೆ Siddaramaiah ರಾಜೀನಾಮೆ ಕೊಡೋದೇ ಬೇಡ, ಇಡೀ ಪಕ್ಷ ಡೆಲ್ಲಿಯಿಂದ ಹಳ್ಳಿವರೆಗೂ ಇದೆ, ಇದನ್ನು ನಾನು ಪಕ್ಷದ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ ಅಂತ ಹೇಳಿದರು. ಆದರೆ muda ಕೇಸ್ಗೆ ED entry ಆಗಿ Siddaramaiah ನವರು ಸೈಟ್ ವಾಪಸ್ ಮಾಡ್ತಿದ್ದ ಹಾಗೆ ಹೈಕಮಾಂಡ್ ಯಾಕೋ ಬಾಲ ಸುಟ್ಟಿನಂತೆ ಆದರೂ ಕೂಡ ಸೈಲೆಂಟ್ ಆಗಿದೆ. ಯಾಕಂದರೆ ಹೈಕಮಾಂಡ್ Siddaramaiah ಪರ ಯಾವುದೇ ಹೇಳಿಕೆಯನ್ನು ಕೂಡ ಕೊಡ್ತಾ ಇಲ್ಲ. ಹಾಗಾದರೆ Congress ನಲ್ಲಿ ಏನು ನಡೀತಾ ಇದೆ? ಮುಖ್ಯಮಂತ್ರಿ ಬದಲಾವಣೆಗೆ ತಯಾರಿ ನಡೀತಾ ಇದೆಯಾ? Siddaramaiah ಪರ ಬಂಡೆ ಥರ ನಿಲ್ತೀನಿ ಅಂದಿದ್ದ ಕನಕಪುರ ಬಂಡೆ DK Shivakumar silent ಆಗಿದ್ದಾರೆ. ಕೆಲ ದಿನಗಳ ಹಿಂದೆ DK Shivakumar ಈ ಬಂಡೆ Siddaramaiah ನ ಹಿಂದೆ ಇದೆ ಅಂದಿದ್ರು. ಅದು ಯಾವ ಭಾಷೆಯಲ್ಲಿ ಹೇಳಿದ್ರೋ ಹೇಗೋ ನನಗೂ ಗೊತ್ತಾಗಲಿಲ್ಲ. ಆದರೆ ಯಾಕೋ ಅವರ ತಲೆ ಮೇಲೆ ಬಂಡೆ ಬಿದ್ದ ರೀತಿ ಸುಮ್ಮನಾಗಿದ್ದಾರೆ. ಬೇರೆ ಮಂತ್ರಿಗಳು ಮತ್ತು ಶಾಸಕರು ಕೂಡ Siddaramaiah ಪರ ಮಾತಾಡ್ತಾನೆ ಇಲ್ಲ ರೀ. ಯಾಕಂದರೆ Siddaramaiah ರಾಜೀನಾಮೆ ಕೊಡ್ತಾರೆ, ಸದ್ಯದಲ್ಲಿ ಹೈಕಮಾಂಡ್ ಬೇರೆ ಮುಖ್ಯಮಂತ್ರಿಯನ್ನು ಆಯ್ಕೆ ಪ್ರಕ್ರಿಯೆಯನ್ನು ಶುರು ಮಾಡುತ್ತೆ ಅನ್ನೋ ನಿರೀಕ್ಷೆ ಕೂಡ ಸುಳ್ಳಾಗಿದೆ. ಇದು Congress ನಾಯಕರನ್ನು ರೆಸ್ಟ್ ಇಲ್ಲದಂತೆ ಮಾಡಿದೆ. ಏನಪ್ಪ ಇದು, ಹೈಕಮಾಂಡ್ CM ಆಯ್ಕೆ ಪ್ರಕ್ರಿಯೆ ಶುರು ಮಾಡದೇ ಇರೋದಕ್ಕೂ Congress ನಾಯಕರಿಗೂ ರೆಸ್ಟ್ ಇಲ್ಲದ ಹಾಗೆ ಇರೋದಕ್ಕೂ ಸಂಬಂಧ ಅಂದ್ಕೊಳ್ಬೇಡಿ. ಇಲ್ಲೇ ಇರೋದು ನಿಮಗೆಲ್ಲರಿಗೂ ತಿಳಿದೇ ಇರೋ ಬಹಳಷ್ಟು ವಿಷಯಗಳು. ಇಷ್ಟೆಲ್ಲ ಆದರೂ Siddaramaiah ಕೂಡ ರಾಜೀನಾಮೆ ಕೊಡ್ತಾ ಇಲ್ಲ ಅಂತ ಮುಖ್ಯಮಂತ್ರಿ ಆಕಾಂಕ್ಷಿಗಳು ಇದ್ರಲ್ಲ, ಇವರೆಲ್ಲ ಸಿಕ್ಕಾಪಟ್ಟೆ ರಾಂಗ್ ಆಗಿಬಿಟ್ಟಿದ್ದಾರೆ. ಅದರಲ್ಲೂ ಸತೀಶ್ ಜಾರಕಿಹೊಳಿ ಹೈಕಮಾಂಡ್ ಮೇಲೆ ಒತ್ತಡ ಹಾಕೋಕೆ ಶುರು ಮಾಡಿದ್ದಾರೆ. muda ಹಗರಣ ED ಕೈಗೆ ತಲುಪ್ತಾ ಇದ್ದ ಹಾಗೆ ಹೈಕಮಾಂಡ್ CM ಬದಲಾವಣೆಗೆ ನಿರ್ಧಾರವನ್ನು ಮಾಡಿದೆ ಅನ್ನೋ ಸುದ್ದಿ ಬರ್ತಾನೇ ಇದೆ. ಈ ವಿಷಯನ Siddaramaiah ಅವರಿಗೂ ತಲುಪಿಸಿದ್ದಾರೆ. ಇನ್ನು ಸೈಟ್ ವಾಪಸ್ ಕೊಟ್ಟಿರೋದ್ರಿಂದ ನಾನು ರಾಜೀನಾಮೆ ಕೊಡೋ ಅಗತ್ಯ ಇಲ್ಲ, ನಾನು ಯಾವ ತಪ್ಪು ಕೂಡ ಮಾಡಿಲ್ಲ ಅಂತ Siddaramaiah ಹೈಕಮಾಂಡ್ಗೆ ಮನವರಿಕೆ ಮಾಡಿಕೊಡೋ ಪ್ರಯತ್ನ ಕೂಡ ಮಾಡಿದರು. ಆದರೆ ಏನು ಮಾಡೋದು, ಟೈಮ್ ಸರಿ ಇಲ್ಲ ಅಂದರೆ ಹಗ್ಗ ಕೂಡ ಹಾವಾಗಿ ಕಚ್ಚುತ್ತಲ್ಲ, ಅದೇ ಥರ Siddaramaiah ಅವರಿಗೆ ಕೂಡ ಆಗಿದೆ. ಸೈಟನ್ನು ವಾಪಸ್ ಕೊಟ್ಟಿರೋದು ಕೂಡ ಸಾಕ್ಷ್ಯನಾಶ ಮತ್ತು ಅಧಿಕಾರದ ದುರುಪಯೋಗ ಅನ್ನೋ ಆರೋಪಕ್ಕೆ ಗುರಿಯಾಗಿದ್ದಾರೆ. ವಕೀಲ ಪ್ರದೀಪ್ ಕುಮಾರ್ ಈಗಾಗಲೇ ಇಡಿಗೆ ಎರಡನೇ ದೂರನ್ನು ಸಹ ಕೊಟ್ಟಿದ್ದಾರೆ.
ಎಲ್ಲ ಭಾಗ್ಯಗಳನ್ನು ಜನರಿಗೆ ಕೊಟ್ಟ Siddaramaiah ಅವರಿಗೆ muda ಕೇಸಿನಿಂದ ಈಗ ಬಿಡುಗಡೆ ಭಾಗ್ಯನೇ ಸಿಗೋದು ಅನುಮಾನ ಅನ್ನೋದು ಹೈಕಮಾಂಡ್ಗೆ ಅರ್ಥ ಆಗಿದೆ. ಅದರಲ್ಲೂ ಮನಿ ಲ್ಯಾಂಡರಿಂಗ್ ಕೇಸ್ ದಾಖಲಾಗಿರೋದ್ರಿಂದ Siddaramaiah ಈ 14 ಸೈಟ್ ವಿಚಾರದ ಹೊರತಾಗಿ ಕೂಡ ತನಿಖೆಯನ್ನು ಎದುರಿಸಬೇಕಾಗತ್ತೆ. ಹೀಗಾಗಿ ಇಡಿ ಇಕ್ಕಳದಿಂದ ತಪ್ಪಿಸಿಕೊಳ್ಳೋದು ಸುಲಭದ ಮಾತಲ್ಲ ಬಿಡ್ರಿ. ಯಾಕೋ ಗೊತ್ತಿಲ್ಲ, ನಮ್ಮ ಮುಖ್ಯಮಂತ್ರಿಗಳಿಗೆ ಹೀಗೆ ಆಯ್ತಲ್ಲ ಅನ್ನೋದು ಒಂದು ಕಡೆ ಬೇಜಾರು. ಯಾಕಂದರೆ Siddaramaiah ನವರು CM ಸೀಟಿಂದ ಇಳಿಯೋದು ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಆದರೆ ಸಿದ್ದು ಹೈಕಮಾಂಡ್ ಬಳಿ ಕೇಳ್ತಾ ಇರೋದೇನೆಂದರೆ, ಈ ಸಮಯದಲ್ಲಿ ನಾನು ರಾಜೀನಾಮೆ ಕೊಟ್ಟರೆ ನಾನು ಸೋಲನ್ನು ಒಪ್ಪಿಕೊಂಡ ಹಾಗೆ ಆಗುತ್ತೆ, ನಾನು ಈಗಲೇ ರಾಜೀನಾಮೆ ಕೊಡಲ್ಲ, ನಾನು ಈ ಪ್ರಕರಣದಲ್ಲಿ ಹೇಗಾದರೂ ನಿರ್ದೋಷಿಯಾಗಿ ಹೊರಗೆ ಬರ್ತೇನೆ, ಅದು ಹೇಗೆ ಬರ್ತಾರೋ ಗೊತ್ತಿಲ್ಲ, ಹೇಗಾದರೂ ಬರ್ತೀನಿ ಅಂತ ಹೇಳಿದ್ದಾರೆ. ಅದಾದ ಮೇಲೆ ಬೇಕಾದರೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದಾರಂತೆ. ಗೆಳೆಯರೆ, 3 ದಿನಗಳ ಹಿಂದೆ ದಸರಾ ಉತ್ಸವದಲ್ಲಿ ಭಾಷಣ ಮಾಡುವಾಗ Siddaramaiah ಇನ್ನೂ ಒಂದು ವರ್ಷ ಅವಕಾಶ ಕೊಟ್ಟು ಬಿಡಲಿ ಅಂತ ಹೇಳಿದರು. ಅಯ್ಯೋ, Siddaramaiah ಏನು ಹೇಳಿದ್ರು ಅಂತ ಎರಡೆರಡು ಸಲ ನಾನು ನೋಡ್ತಾ ಇದ್ದೆ. ನಿಜ ಅವರು ಅದನ್ನೇ ಹೇಳಿದ್ದು? ಇದು ಬಹಳಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಇದರ ಅರ್ಥ ಏನಂದರೆ, 5 ವರ್ಷ ನಾನೇ CM ಅಂತ ಹೇಳ್ತಿದ್ದವರು ಈಗ 50-50 ಫಾರ್ಮುಲಾಗೆ ಅನಿವಾರ್ಯವಾಗಿ ಒಪ್ಪಿಕೊಂಡಿದ್ದಾರೆ. ಈಗಲೇ ಸೀಟು ಬಿಟ್ಟು ಕೊಡೋದಕ್ಕಿಂತ ಇನ್ನೊಂದು ವರ್ಷ ಬಿಟ್ಟು ಸೀಟ್ ಬಿಟ್ಟು ಕೊಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡಿದ್ದಾರೆ. ಇದು ಮತ್ತೆ ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಳ್ಳೋ ಐಡಿಯಾ ಅಷ್ಟೇ. ಈಗ Siddaramaiah ಅವರನ್ನು ಇಳಿಸಿದರೆ ಅವರ ಇಷ್ಟು ವರ್ಷದ ರಾಜಕೀಯ ಜೀವನದಲ್ಲೇ ದೊಡ್ಡ ಅವಮಾನ ಆಗಿಬಿಡುತ್ತೆ. ಒಂದು ವರ್ಷ ಬಿಟ್ಟು ನಾನೇ ಕುರ್ಚಿಯಿಂದ ಇಳಿತೀನಿ ಅಂತ ಹೈಕಮಾಂಡ್ಗೆ ಕನ್ವಿನ್ಸ್ ಮಾಡ್ತಾ ಇದ್ದಾರೆ. ಆದರೆ ಇದಕ್ಕೆಲ್ಲ ಹೈಕಮಾಂಡ್ ಒಪ್ಪಿಕೊಳ್ಳುತ್ತಾ? ಇನ್ನು ರಾಜ್ಯದಲ್ಲಿ CM ಆಗೋಕೆ ಕಾಯ್ತಾ ಇರೋರೆಲ್ಲ ಒಪ್ಪಿಕೊಳ್ತಾರಾ? ಒಂದು ವರ್ಷದ ನಂತರ Siddaramaiah ಬಿಟ್ಟು ಕೊಡ್ತಾರೆ ಅನ್ನೋದಕ್ಕೆ ಏನು ಗ್ಯಾರಂಟಿ ಅಂತ Siddaramaiah ಅವರನ್ನ ಕೇಳ್ತಾ ಇದ್ದಾರೆ. ಯಾಕೆಂದರೆ ಎಂತೆಂಥ ಗ್ಯಾರಂಟಿಗಳನ್ನ ಕೊಟ್ಟಿರೋ Siddaramaiah ಅವರನ್ನ ಏನು ಗ್ಯಾರಂಟಿ ಅಂತ ಕೇಳ್ತಾ ಇದ್ದಾರಲ್ಲ, ಇದನ್ನು ಕೇಳೋಕ್ಕೂ ಕಾರಣ ಇದೆ ಬಿಡ್ರಿ. ಅದೇನೆಂದರೆ, ಒಂದು ವರ್ಷ Siddaramaiah ನವರಿಗೆ ಸಮಯ ಕೊಟ್ಟರೆ ಅವರು CM ಆಗೋಕೆ ಕಾಯ್ತಿದ್ದವರ ಮೇಲೆ ಷಡ್ಯಂತ್ರ ರೂಪಿಸಿದ್ರೆ ಏನು ಮಾಡೋದು ಅನ್ನೋದೇ ಅವರ ಕಷ್ಟ. ಈ ಮಧ್ಯೆ ಹೈಕಮಾಂಡ್ Siddaramaiah ಅವರ ಪ್ರಕರಣವನ್ನು ಸೀರಿಯಸ್ ಆಗಿ ತಗೋಬಿಟ್ಟಿದೆ. ಅಕಸ್ಮಾತ್ ಇಡೀ ಅಧಿಕಾರಿಗಳು Siddaramaiah ಅವರನ್ನ ಬಂಧಿಸಿದ್ರೆ ಅದು ರಾಷ್ಟ್ರ ಮಟ್ಟದಲ್ಲಿ ಪಕ್ಷಕ್ಕೆ ಮುಜುಗರ ಆಗುತ್ತೆ. ಆಗ ರಾಜೀನಾಮೆ ಕೊಡೋದ್ರ ಬದಲು ಈಗ ರಾಜೀನಾಮೆ ಕೊಟ್ಟರೆ ಪಕ್ಷದಲ್ಲಿ ಗೊಂದಲ ಕಡಿಮೆ ಆಗುತ್ತೆ ಅನ್ನೋದು ಹೈಕಮಾಂಡ್ ಯೋಚನೆ. Siddaramaiah ಜಾಗಕ್ಕೆ mallikarjun kharge ಯನ್ನು ತಂದು ಪಕ್ಷದಲ್ಲಿ ಎಲ್ಲರೂ ಬಾಯಿ ಮುಚ್ಕೊಂಡು ಇರೋ ಹಾಗೆ ಮಾಡೋಣ ಅನ್ನೋ ಪ್ಲಾನ್. ಆದರೆ ಸಿದ್ದು ಮಧ್ಯಂತರದಲ್ಲೇ ಸೀಟ್ ಬಿಟ್ಕೊಡೋ ಪರಿಸ್ಥಿತಿ ಬಂದರೆ ಸತೀಶ್ ಜಾರಕಿಹೊಳಿಯನ್ನೇ CM ಮಾಡಬೇಕು ಅನ್ನೋದನ್ನು ಹೈಕಮಾಂಡ್ ಮುಂದೆ ಇಟ್ಟಿದ್ದಾರಂತೆ. ಇನ್ನೊಂದು ಕಡೆ ED ತನಿಖೆ ಚುರುಕು ಮಾಡಿಬಿಟ್ಟಿದೆ. ಸ್ನೇಹಮಯಿ ಕೃಷ್ಣ ಅವರನ್ನು ವಿಚಾರಣೆಗೆ ಒಳಪಡಿಸಿ 500 ಪುಟಗಳ ವರದಿಯನ್ನು ತಗೊಂಡಿದೆ.
ಇನ್ನು ಮುಂದೆ ಇರೋದೇ Siddaramaiah ಮತ್ತು ಕುಟುಂಬದವರ ತನಿಖೆ. ಇಲ್ಲಿಂದ ಮುಂದೆ ಏನು ಬೇಕಾದರೂ ಆಗಬಹುದು. Siddaramaiah ಅವರನ್ನು ಬಂಧಿಸಿ ಕೂಡ ವಿಚಾರಣೆ ಶುರು ಮಾಡಬಹುದು. ಇದು ಈಗ ಹೈಕಮಾಂಡ್ ಮಟ್ಟದಲ್ಲಿ ಯೋಚನೆ ಮಾಡೋ ಹಾಗೆ ಮಾಡಿರೋದು. ಇಷ್ಟರಲ್ಲೇ Siddaramaiah ಅವರು ರಾಜೀನಾಮೆ ಕೊಟ್ಟಿದ್ದಿದ್ರೆ ಹೈಕಮಾಂಡ್ ಕೆಲಸ ಸುಲಭ ಆಗಿರ್ತಿತ್ತು. Siddaramaiah ಈಗ ಒಟ್ಟಾರೆ ಏನು ಮಾಡ್ತಾ ಇದ್ದಾರೆ ಅಂದರೆ ರಾಜ್ಯ Congress ನಾಯಕರನ್ನ ಮತ್ತು ಹೈಕಮಾಂಡನ್ನು ಗೊಂದಲದಲ್ಲಿ ಮುಳುಗಿಸ್ಬಿಟ್ಟಿದ್ದಾರೆ. ರಾಜ್ಯದಿಂದ ನಾಯಕರು ಪದೇ ಪದೇ ಹೋಗಿ ಹೈಕಮಾಂಡ್ ಮೇಲೆ ಒತ್ತಡವನ್ನು ಹಾಕೋಕೆ ಶುರು ಮಾಡಿದ್ದಾರೆ. ಈ ಒತ್ತಡ ತಡ್ಕೊಳ್ಳೋಕ್ಕಾಗದೇ ಇರೋ ಹೈಕಮಾಂಡ್ ವರಿಷ್ಠರನ್ನ ಬೆಂಗಳೂರಿಗೆ ಕಳಿಸೋ ತೀರ್ಮಾನವನ್ನು ಕೂಡ ಮಾಡಿಬಿಟ್ಟಿದೆ. ಇದೇ 15 ಅಥವಾ 16ಕ್ಕೆ AICC ಮುಖ್ಯ ಕಾರ್ಯದರ್ಶಿಗಳಾದಂತಹ ವೇಣುಗೋಪಾಲ್ ಅವರನ್ನು ಬೆಂಗಳೂರಿಗೆ ಕಳಿಸ್ಕೊಡ್ತಾ ಇದೆ ಹೈಕಮಾಂಡ್. ದಸರಾ ನಂತರ ಮುಖ್ಯಮಂತ್ರಿ ಬದಲಾವಣೆಗೆ ಚಾಲನೆ ಸಿಗುತ್ತೆ. ದಸರಾಗೆ ಮುಖ್ಯಮಂತ್ರಿ ಚಾಲನೆ, ದಸರಾ ನಂತರ ಮುಖ್ಯಮಂತ್ರಿ ಬದಲಾವಣೆಗೆ ಚಾಲನೆ. ಹಬ್ಬಬ್ಬ, ಎಂಥ ಒಂದು ಮಾತಿದೆ ನೋಡ್ರಿ ಇಲ್ಲಿ. ಇದು ಹೇಳೋದಕ್ಕೇನೋ ಚೆನ್ನಾಗಿದೆ, ಆದರೆ Siddaramaiah ನವರು ಸದ್ಯಕ್ಕೆ ಸೀಟನ್ನು ಬಿಟ್ಟುಕೊಡ್ತಾರಾ ಅನ್ನೋದೇ ಎಲ್ರಿಗೂ ಇರ್ತಕ್ಕಂತಹ ಯೋಚನೆ. ಆದರೆ ED ಅಧಿಕಾರಿಗಳು ದಸರಾ ನೋಡಿಕೊಂಡು ಕೂತ್ಕೊಳ್ತಾರೇನ್ರಿ? ಅವರು ಹೋಗ್ತಾ ಇರೋ ಸ್ಪೀಡ್ ನೋಡಿದರೆ ವೇಣುಗೋಪಾಲ್ ಬರೋಕ್ಕೆ ಮೊದಲೇ ಅಥವಾ ಜಂಬೂ ಸವಾರಿಗೂ ಮೊದಲೇ Siddaramaiah ಅವರನ್ನು ಅರೆಸ್ಟ್ ಮಾಡಿದ್ರು ಆಶ್ಚರ್ಯ ಏನಿಲ್ಲ. ಆದರೆ 15ನೇ ತಾರೀಕಿಗೂ ಮೊದಲೇ Siddaramaiah ಅವರ ಬಂಧನ ಆದರೆ ವೇಣುಗೋಪಾಲ್ ಅವರ ಕೆಲಸ ಸುಲಭ ಆಗತ್ತೆ. ಮುಂದಿನ 1 ವರ್ಷದ ಅವಧಿಗೆ ಹೊಸ CM ಆಯ್ಕೆ ಆಗುತ್ತೆ. ನಂತರ 2.5 ವರ್ಷಗಳಿಗೆ ಈ ಒಂದು ಅಗ್ರಿಮೆಂಟ್ ಆಗಿತ್ತಲ್ಲ, ಅದರ ಪ್ರಕಾರ DKಗೆ CM ಹುದ್ದೆ ಸಿಗುತ್ತೆ. DK ಏನಾದರೂ ನನಗೆ 2.5 ವರ್ಷ CM ಬೇಡ ಅಂತ ಅಂದರೆ ಹೈಕಮಾಂಡ್ ಇನ್ನುಳಿದ 3.5 ವರ್ಷಕ್ಕೂ ಸೇರಿಸಿ mallikarjun kharge ಅವರನ್ನ ಮುಖ್ಯಮಂತ್ರಿ ಮಾಡುತ್ತೆ. ಹೈಕಮಾಂಡ್ಗೆ Siddaramaiah ಇತರರಿಗಿಂತ ರಾಜ್ಯದಲ್ಲಿ ಸರ್ಕಾರ ಬೀಳದ ಹಾಗೆ ಕಾಪಾಡಿಕೊಳ್ಳೋದೇ ಮುಖ್ಯ. ಅದಕ್ಕಾಗಿ ಹೈಕಮಾಂಡ್ ಸಿದ್ದು ಮತ್ತು DKಶಿ ಎರಡೂ ಬಣಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಹೊಸ CM ಅನ್ನು ಆಯ್ಕೆ ಮಾಡಬೇಕ್ರಿ. ಆದರೆ Siddaramaiah ಈಗ ರಾಜೀನಾಮೆ ಕೊಟ್ಟರೆ ಅವರ ರಾಜಕೀಯ ಜೀವನ ಇಲ್ಲಿಗೆ ಮುಕ್ತಾಯಗೊಳ್ಳುತ್ತೆ. ಇದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಇನ್ನು ಯಾವತ್ತೂ ಮುಖ್ಯಮಂತ್ರಿ ಕೂಡ ಆಗೋಕ್ಕೆ ಸಾಧ್ಯ ಇಲ್ಲ. ಇದು ಗೊತ್ತಿರೋದ್ರಿಂದನೇ ಹೇಗಾದರೂ ಇನ್ನೊಂದು ವರ್ಷ ಇರೋದಕ್ಕೆ ಅವಕಾಶವನ್ನು ಕೊಡಿ ಅಂತ ಈ ಮೈಸೂರಿನಲ್ಲಿ ಚಾಮುಂಡಿ ತಾಯಿ ಎದುರು, ಆ ಕಡೆ ಇನ್ನೊಂದು ಕಡೆ ದೆಹಲಿ ಸೋನಿಯಾ ಮಾತೆ ಎದುರು ಕೈ ಮುಗಿದು ಬೇಡ್ಕೊಳ್ತಾ ಇದ್ದಾರೆ. ಇದು ಗೆಳೆಯರೆ, Siddaramaiah ಮೈಸೂರು ದಸರಾದಲ್ಲಿ ಬೇಡಿಕೊಂಡ ಕುರಿತಾದಂತಹ ಮಾಹಿತಿ. ಮತ್ತಷ್ಟು ವಿಷಯಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.